Hi friends, good morning ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆ ಇದು ದೋಸೆ ಮಾಡಿದ್ದೆ. ದೋಸೆ ಅಂದರೆ ಉದ್ದೆಲ್ಲ ಹಾಕಿ ಅಲ್ಲ, ಅದು ಅನ್ನ ಮತ್ತು ಕಾಯಿ ಹಾಕಿ ರಾತ್ರಿನೇ ಕಡ್ದಿಡಬೇಕು. ಅಕ್ಕಿ ನೆನೆಸಿಟ್ಟು ಒಂದು 2 ಗಂಟೆ. ಮತ್ತು ಮೊಟ್ಟೆ ಮತ್ತು ಹೆಸರು ಕಾಳು ಹಾಕಿ ಸಾಂಬಾರು ಮಾಡಿದ್ದೆ. ಅದು ಹೇಗೆ ಅಂತ ರೆಸಿಪಿ ನೋಡ್ಕೊಳ್ಳಿ, ಹಾಕಿರ್ತೀನಿ ಈಗ ವಿಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ. ನಾನು ತಿಂಡಿ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಾಗಿದೆ ಅಂತ. ಚೆನ್ನಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ ಒಂದ್ಸತಿ. ಮೊಟ್ಟೆ ಸಾರು ಜೊತೆ ಹೆಸರು ಕಾಳು ಮಿಕ್ಸು ಚೆನ್ನಾಗಿರುತ್ತೆ.
ಇದು ದೋಸೆ ಮಾಡೋಕ್ಕೆ ಏನೇನು ಬೇಕು ಐಟಮ್ಸ್ ಅಂದರೆ, ಅಕ್ಕಿನೇ ಒಂದು 2 ಗಂಟೆ ನೆನೆಸಿ, 2-3 ಗಂಟೆ ನೆನೆಸಿಟ್ಕೊಬೇಕು. ಮತ್ತು ಚೆನ್ನಾಗಿ ತೊಳ್ಕೊಂಡು ನೆನೆಸಿಟ್ಕೊಬೇಕು. ಮತ್ತು ಕಾಯಿ ಒಂದು ಅರ್ಧ ಬೌಲು, ಅನ್ನ ಒಂದು ಅರ್ಧ ಬೌಲ್ ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೊಬೇಕು. ಮತ್ತು ಮೊಟ್ಟೆ ಮತ್ತು ಹೆಸರು ಕಾಳು ಗ್ರೇವಿಗೆ 2 ಈರುಳ್ಳಿ, 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಹೆಸರು ಕಾಳನ್ನು ನೆನೆಸ್ಬಿಟ್ಟು ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಫಸ್ಟಿಗೆ ಸಾಂಬಾರಿಗೆ ಖಾರ ಮಾಡ್ಕೊಳ್ಳೋಕ್ಕೆ ಏನೇನು ಬೇಕು ಅಂತ ಪಾತ್ರೆ ಇಟ್ಟು ಎಣ್ಣೆ ಹಾಕಿಬಿಟ್ಟು ಬಿಸಿ ಆದಮೇಲೆ ಸೋಂಪು ಒಂದು ಸ್ವಲ್ಪ, ಒಂದೇ ಒಂದು ಏಲಕ್ಕಿ, ಮತ್ತು 2 ಟೊಮೆಟೊ, ಈರುಳ್ಳಿಲಿ ಒಂದು ಈರುಳ್ಳಿ ಖಾರಕ್ಕೆ ಹುರ್ಕೊಳ್ಳೋಕ್ಕೆ, ಮತ್ತು ಒಂದು 4 ಎಸಳು ಬೆಳ್ಳುಳ್ಳಿ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕಿಬಿಟ್ಟು, ಟೊಮೆಟೊನು 1.5 ಟೊಮೆಟೊ ಸಾಂಬಾರಿಗೆ ಕಡಿಯೋಕ್ಕೆ ಖಾರ ಹುರ್ಕೊಳ್ಳೋಕೆ ಹಾಕ್ಕೊಂಡಿದ್ದೀನಿ. ಅದು ಟೊಮೆಟೊ ಫ್ರೈ ಆದಮೇಲೆ ಖಾರದ ಪುಡಿ 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು 1.5 ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ. ಅರಿಶಿನ ಪುಡಿ ಚೂರು ಜಾಸ್ತಿ ಹಾಕ್ಕೊಂಡಿದ್ದೀನಿ ಮೊಟ್ಟೆ ಸಾಂಬಾರಿಗೆ ಅಂತ ಹೇಳಿ. ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಂಡು ಆಫ್ ಮಾಡ್ಕೊಂಡ್ಬಿಡಿ. ಮತ್ತು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಹಾಕ್ಕೊಂಡು, ಕಾಯಿ ತುರಿ ಆಲ್ರೆಡಿ ನಾನು ಮಿಕ್ಸಿಲಿ ರುಬ್ಕೊಂಡಿದ್ದೆ, ಅದು ಸ್ವಲ್ಪ ದೊಡ್ಡ ದೊಡ್ಡ ಇರೋದನ್ನು ಕಟ್ ಮಾಡಾಕಿ ಇದು ಮಾಡ್ಕೊಂಡಿದ್ದೆ, ಗ್ರೈಂಡ್ ಮಾಡ್ಕೊಂಡಿದ್ದೆ. ಅದಕ್ಕೇ ಖಾರ ಎಲ್ಲ ಹಾಕಿ ಕಡ್ದಿಟ್ಕೊಂಡೆ. ನಾನು ಮಡ್ಕೆಯಲ್ಲಿ ಮಾಡೋದ್ರಿಂದ ಸಾಂಬಾರನ್ನ ಮಡಿಕೆ ಬಿಸಿ ಮಾಡಿಕೊಂಡು ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕಿ ಫ್ರೈ ಮಾಡಿ ಆದಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡಿ ಅದಕ್ಕೊಂಚೂರು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕಾಯಿ ಇದು ಖಾರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಖಾರನ ಹಾಕ್ಕೊಂಡ್ಬಿಟ್ಟು ತಿರುಗಿಸ್ಕೊಂಡು ಉಪ್ಪು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ಹೆಸರು ಕಾಳನ್ನು ಇವಾಗಲೇ ಹಾಕಿ ಕುದಿಯೋಕ್ಕೆ ಬಿಟ್ಬಿಡಬೇಕು ಮುಚ್ಚಿಟ್ಕೊಂಡು.
ಅದನ್ನು ನಾನು ಸೈಡಿಗೆ ಎತ್ತಿಟ್ಕೊಳ್ತೀನಿ. ಈಚೆ ಸೈಡು ನಾವು ರಾತ್ರಿಯೇ ಅದು ದೋಸೆಗೆ ಹಿಟ್ಟು ಕಡ್ದಿಟ್ಕೊಂಡಿರಬೇಕು. ಅಪ್ಪಮ್ಮ ಅಂತ ಹೇಳ್ತಾರೆ, ನಾ ದೋಸೆ ಅಂತ ಹೇಳ್ತೀನಿ. ಅಪ್ಪಮ್ಮದು ಅಂದರೆ ಕಾಯಿ ಹಾಕಿ ಕಡ್ದಿಟ್ಕೊಂಡಿರ್ತೀವಲ್ಲ, ಇದು ಉದ್ದೆಲ್ಲ ಏನು ಹಾಕಿ ಕಡಿಯೋದು ಬೇಡ, ಇದು ಗ್ಯಾಸ್ಟ್ರಿಕ್ ಎಲ್ಲ ಆಗೋದಿಲ್ಲ. ಕೆಲವ್ರಿಗೆ ಉದ್ದು ಹಾಕಿದ ದೋಸೆ ಎಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತಲ್ಲ, ಹಾಗಾಗಿ ಇದು ಏನು ಗ್ಯಾಸ್ಟ್ರಿಕ್ ಎಲ್ಲ ಏನೂ ಆಗೋದಿಲ್ಲ. ಕಾಯಿ ಅನ್ನ ಹಾಕಿ ಕಡ್ದಿಡೋದು, ರಾತ್ರಿನೇ ಕಡ್ದಿಟ್ರೆ ಆಯಿತು. ಅದೇನು ಹಿಟ್ಟು ಬರಬೇಕು ಅಂತಲೂ ಇಲ್ಲ, ಅನ್ನ ಹಾಕಿರೋದ್ರಿಂದ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಬೆಳಗ್ಗೆ ಅದಕ್ಕೆ ಒಂಚೂರು ಉಪ್ಪು ಹಾಕಿ ತಿರುಗಿಸ್ಕೊಂಡ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಕಾವಲಿ ಇಟ್ಕೊಂಡು ಕಾವಲಿ ಚೆನ್ನಾಗಿ ಬಿಸಿ ಆದಮೇಲೆ ಯಾವಾಗಲೂ ದೋಸೆ ಮಾಡೋದಾದ್ರೂ ಯಾವ ದೋಸೆ ಮಾಡೋದಾದ್ರೂ ಕಾವಲಿ ಚೆನ್ನಾಗಿ ಬಿಸಿ ಆಗಬೇಕು, ಆಮೇಲೆ ದೋಸೆ ಹಾಕ್ಕೊಬೇಕು. ಈ ಕಡೆ ಸೈಡ್ ಸಾಂಬಾರು ಕುದೀತಾ ಇದೆ. ಸಾಂಬಾರು ಕುದಿಯೋ ಟೈಮಲ್ಲಿ ಇನ್ನೊಂದು ಸತಿ ಉಪ್ಪು ಖಾರ ಎಲ್ಲ ನೋಡ್ಕೊಬೇಕು, ಯಾಕಂದರೆ ಮೊಟ್ಟೆ ಉಪ್ಪು ಹುಳಿ ಎಲ್ಲ ನೋಡ್ಕೊಬೇಕು. ಮತ್ತು ಮೊಟ್ಟೆ ಹಾಕಿದ್ಮೇಲೆ ತಿರುಗ್ಸೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಇಡೀ ಮೊಟ್ಟೆ ಹಾಕಿಲ್ಲ, ಕಟ್ ಮಾಡಿ ಹಾಕಿದ್ದೀನಿ. ನೀವು ಇಡೀ ಮೊಟ್ಟೆ ಹಾಕ್ಕೊಳೋದ್ರೆ ಇಡೀನೂ ಹಾಕ್ಕೊಬೋದು. ನಾನೊಂದು ಸತಿ ಉಪ್ಪು ನೋಡ್ಕೊಂಡ್ಬಿಟ್ಟು ಮೊಟ್ಟೆ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಯೋಕೆ ಬಿಟ್ಟೆ ಅದನ್ನು ಆ ಕಡೆ. ಈ ಕಡೆ ಕಾವಲಿ ಕಾದಿತ್ತು, ಹಿಟ್ಟನ್ನು ಹಾಕಿಬಿಟ್ಟು ಅದು ಸ್ವಲ್ಪ ತಕ್ಷಣವೇ ಮುಚ್ಚಿಡಬಾರ್ದು, ಮುಚ್ಚಿಟ್ಟು ಬೇಯಿಸ್ಬೇಕಿದು ದೋಸೆನ. ಅದು ಸ್ವಲ್ಪ ಹೊಟ್ಟೆ ಹೊಟ್ಟೆ ಆಗುತ್ತೆ, ಆಮೇಲೆ ಅದನ್ನು ಮುಚ್ಚಿಬಿಟ್ಟು ಬೇಯಿಸ್ಕೋಬೇಕು. ಅದನ್ನು ಮುಚ್ಚಿಟ್ಕೊಂಡು ಈಚೆ ನೋಡಿದ್ರೆ ಸಾಂಬಾರು ಒಂದು ಸ್ವಲ್ಪ ಚೆಕ್ ಮಾಡ್ತಾ ಇರಬೇಕು, ಕುದ್ದಿದೆಯಾ ಇಲ್ವಾ ಅಂತ. ದೋಸೆ ಈಗ ನೋಡುವಾಗ ಇದು ದೋಸೆ ಆಗಿರುತ್ತೆ, ರೆಡಿಯಾಗಿರುತ್ತೆ. ಮತ್ತು ಇನ್ನೊಂದು ಹುಯ್ದು ತೋರಿಸ್ತೀನಿ. ಹಾಗೆ ಎಣ್ಣೆ ಏನು ಹಾಕೋದು ಬೇಡ ಇದಕ್ಕೆ ದೋಸೆಗೆ. ಫಸ್ಟ್ ಒಂದು ಸತಿ ಮಾತ್ರ ಎಣ್ಣೆ ಹಾಕ್ಕೊಳ್ಳೋಕೆ, ಆಮೇಲೆ ಹಾಗೆ ಏಳುತ್ತೆ ಅದು ದೋಸೆ. ಯಾಕಂದರೆ ಕಾಯಿ ಹಾಕಿರ್ತೀವಲ್ಲ, ಕಾಯಲ್ಲಿ ಆಯಿಲಿ ಅಂಶ ಇರುತ್ತೆ, ಹಾಗೆ ಆಗುತ್ತೆ. ಈಚೆ ಸಾಂಬಾರು ಆಗಿದೆ, ಇದು ಆಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.